हम तुम्हारा साथ है। राहुल गांधी आगे बढ़ो, हम तुम्हारा साथ है।
ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಬೃಹತ್ ಮತ ಓಟನ್ನು ಕಳ್ಳತನ ಮಾಡುವಂತಹ ಅಭಿಯಾನ ಕೇಂದ್ರದಿಂದ ನಮ್ಮ ರಾಹುಲ್ ಗಾಂಧಿ, ವಿರೋಧ ಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಿರಂತರವಾಗಿ ಆ, ಇವತ್ತು ಕಾಂಗ್ರೆಸ್ ಅನ್ನು ಖರೀದಿ ಮಾಡುವ ಮುಖಾಂತರ ಸರ್ಕಾರ ರಚನೆ ಮಾಡುವುದು, ಜೊತೆಗೆ ಇವತ್ತು ಮತವನ್ನು ಕಳವು ಮಾಡುವ ಮುಖಾಂತರ ಸರ್ಕಾರ ರಚನೆ ಮಾಡುವುದು. ಇವತ್ತು ಕೇಂದ್ರದಲ್ಲಿರುವಂತಹ ಸರ್ಕಾರ ಅಕ್ರಮ ಸಕ್ರ- ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಆ, ಒಂದು ಐವತ್ತರಿಂದ ನೂರು, ಇಡೀ ದೇಶದಲ್ಲಿ ಐವತ್ತರಿಂದ ನೂರು ಜನರನ್ನು ಅವರ ಮತವನ್ನು ಆ, ಕಸಿದುಕೊಂಡು ಇವತ್ತು ಅಧಿಕಾರಕ್ಕೆ ನರೇಂದ್ರ ಮೋದಿ ಸರ್ಕಾರ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ಕೇಂದ್ರದ ಸರ್ಕಾರ ಅಕ್ರಮ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ಇವತ್ತು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಕೂಡ ಯೂತ್ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಇವತ್ತು ಅಭಿಯಾನ ಪ್ರಾರಂಭ ಆಗಿದೆ. ಖಂಡಿತ ಇದೊಂದು ನಮ್ಮ ಆ, ಏನು ಚುನಾವಣಾ ಆಯೋಗ ಇದೆ, ಇದು ಕೇಂದ್ರ ಸರ್ಕಾರದ ಅಡಿಯಾಲಾಗಿ ಕೇಂದ್ರ ಸರ್ಕಾರದ ಒಂದು ಆ, ಕೈಗೊಂಬೆಯಾಗಿ ಕೆಲಸ ಮಾಡ್ತದೆ. ಇವತ್ತು ಖಂಡಿತ ನಾವು ಇಡೀ ದೇಶದಲ್ಲಿ ಇದನ್ನು ಅಭಿಯಾನ ಮಾಡುವ ಮುಖಾಂತರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪಾಠ ಕಲಿಸಬೇಕು. ಅದರ ಜೊತೆಗೆ ನಮ್ಮ ಮ್, ಈ ಇಲಾಖೆ ಅಧಿಕಾರಿಗಳಿಗೆ ಒಂದು ಪಾಠ ಕಲಿಸಬೇಕೆಂಬ ನಿಟ್ಟಿನಿಂದ ಇಡೀ ಇಡೀ ದೇಶದಲ್ಲಿ ನಾವು ಈ ರೀತಿಯ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತದೆ. ಮುಂದಿನ ದಿನದಲ್ಲಿ ಆದರೂ ಕೂಡ ಕೇಂದ್ರ ಸರ್ಕಾರ ಈ ರೀತಿಯ ಮತಕಳ್ಳನ ಮತಕಳ್ಳತನ ಮಾಡುವಂತದ್ದು ಬಿಟ್ಟು ಒಂದು ರ- ಒಳ್ಳೆಯ ರೀತಿಯಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಉಡುಪಿ ಯೂತ್ ಕಾಂಗ್ರೆಸ್ ನೇತೃತ್ವದಲ್ಲಿ ಒಂದು ಆ, ಒಂದು ಆ, ಅಭಿಯಾನವನ್ನು ಆರಂಭ ಮಾಡಿದ್ದೇನೆ. ಇದನ್ನು ನಿರಂತರವಾಗಿ ಗ್ರಾಮ ಮಟ್ಟದಲ್ಲಿ ಕೂಡ ಈ ಅಭಿಯಾನವನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ಬದ್ಧರಿದ್ದೇವೆ ಅಂತ ಹೇಳ್ತೇನೆ. ಈ ಒಂದು ಚಾಲನೆಗೆ.
ನಮ್ಮ ಸಂವಿಧಾನದಲ್ಲಿ ಒಂದು ವ್ಯಕ್ತಿಗೆ ಒಂದು ಮತ ಅನ್ನುವಂತಹ ಏನು ಒಂದು ಸಂವಿಧಾನದ ಆಶಯ ಇದೆ, ಆ ಆಶಯಕ್ಕೆ ಇದು ಕೊಡಲಿ ಪೆಟ್ಟು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತು ಆಡಳಿತಕ್ಕೆ ಬಂದಿದ್ದಿದ್ರೆ ಅದು ವೋಟ್ ಕಳ್ಳತನ ಮಾಡಿ ಅನ್ನುವಂತಹದ್ದು ಜಗಜ್ಜಾಹೀರಾಗಿದೆ. ಹಾಗಾಗಿ ಇವತ್ತು ನಾವು ಇದು ಈ ಅಭಿಯಾನವನ್ನ ಓಟಿ ವೋಟ್ ಚೋರಿ ಮಾಡಿ ನೀವು ಗದ್ದುಗೆಯನ್ನ ಏರಿದ್ದೀರಿ, ಆ ಗದ್ದುಗೆಯಿಂದ ಇಳಿಯಬೇಕು ಅನ್ನುವಂತಹದ್ದು ಕೂಡ ನಮ್ಮ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಏನು ನಿನ್ನೆ ದಿನ ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿ ಇದರ ವಿರುದ್ಧ ದೊಡ್ಡ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದಾರೆ. ನಾವು ಕೂಡ ರಾಹುಲ್ ಗಾಂಧಿ ಅವರ ಜೊತೆಗಿದ್ದೇವೆ. ಯಾಕಂದ್ರೆ ಈ ದೇಶದ ಸಂವಿಧಾನ ಉಳಿದ್ರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವಕ್ಕೊಂದು ಅರ್ಥ. ಈ ದೇಶದ ಕೊಟ್ಟ ಕಡೆಯ ವ್ಯಕ್ತಿಗೆ ಕೂಡ ಒಂದು ಮತದಾನದ ಹಕ್ಕಿದೆ. ಈ ಮತದಾನದಲ್ಲಿ ಎಲ್ಲರೂ ಕೂಡ ಸಮಾನರು. ಆ ಸಮಾನತೆಗಾಗಿ ನಮ್ಮ ಈ ಹೋರಾಟ, ನಮ್ಮ ದೇಶದ ಉಳಿವಿಗಾಗಿ, ನಮ್ಮ ಸಂವಿಧಾನದ ಉಳಿವಿಗಾಗಿ, ನಮ್ಮ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಹೋರಾಟ ಅನ್ನುವಂಥದ್ದನ್ನ ಹೇಳ್ತಾ ನಾವು ಇದೊಂದು ಚಳವಳಿಯ ರೂಪದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಯ ಮೂಲೆಯಲ್ಲಿ ಕೂಡ ಜನರನ್ನ ಎಚ್ಚರಿಸುವಂತಹ ಕೆಲಸವನ್ನ ಖಂಡಿತವಾಗಿ ಮಾಡ್ತೇವೆ. ಜೊತೆಗೆ ಚುನಾವಣಾ ಆಯೋಗಕ್ಕೆ ಕೂಡ ಎಚ್ಚರಿಕೆಯ ಗಂಟೆ, ನೀವು ಯಾವುದೇ ಸರ್ಕಾರದ ವಕ್ತಾರರಂತೆ ಅವರ ಹಾಗೆ ಕೆಲಸ ಮಾಡಲಿಕ್ಕೆ ನೀವು ಇರುವುದಲ್ಲ. ನೀವು ಈ ದೇಶದ ಒಂದು ಭದ್ರ ಬುನಾದಿಗೆ ನಿಷ್ಪಕ್ಷಪಾತವಾದಂತಹ ವೋಟು ನಾವು ಏನು ಹಾಕ್ತೇವೆ ಅದನ್ನ ನೀವು ಅದೇ ರೀತಿಯಾದ ಅದೇ ಪಕ್ಷಕ್ಕೆ ಅದೇ ವ್ಯಕ್ತಿಗಳಿಗೆ ನಮ್ಮ ಒಂದು ಏನು ಓಟನ್ನ ಮಾಡ್ತಾ ಇದ್ದೇವೆ ಅದಾಗಬೇಕು ಬಿಟ್ರೆ ಯಾವುದೇ ಕಾರಣಕ್ಕೂ ಕೂಡ ಮತಕಳ್ಳತನ ಆಗಬಾರದು ಎನ್ನುವಂತಹ ಎಚ್ಚರಿಕೆಯ ಗಂಟೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ.
राहुल गांधी आगे बढ़ो,
हम तुम्हारा साथ है।
राहुल गांधी आगे बढ़ो।
Round round ಬರ್ಬೋದು.
ಉದುರು ಮಾಡ್ಕಲ್ಲ ಐ ಪಾಡುಗ.